ಪ್ರೀತಿಯಲ್ಲಿ ನಂಬಿ ಮೋಸ ಹೋದವರು ಈ ಒಂದು ಸರಳ ತಂತ್ರವನ್ನು ಮಾಡುವುದರಿಂದ ನೀವು ಪ್ರೀತಿಸಿದವರನ್ನೇ ಮತ್ತೆ ನಿಮ್ಮ ಜೀವನದಲ್ಲಿ ಪಡೆದು ಅವರೊಂದಿಗೆ ವೈವಾಹಿಕ ಜೀವನಕ್ಕೆ ಯಾವುದೇ ಅಡೆತಡೆ ಇಲ್ಲದೆ ನೀವು ಮುಂದುವರಿಸಬಹುದು. ಜಾತಿ ಭೇದ ಭಾವ ಇಲ್ಲದೆ, ಜಾತಿ ತಾರತಮ್ಯ, ಜಾತಕದ ತೊಂದರೆಗಳು ಇದ್ಯಾವುದು ಇದ್ದರೂ ಕೂಡ ಇದು ಒಂದು ಪ್ರಶ್ನೆಯೇ ಆಗುವುದಿಲ್ಲ. ಅದ್ಭುತವಾದಂತಹ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಈ ಒಂದು ಸರಳ ಪರಿಹಾರ ತಂತ್ರವನ್ನು ಇವತ್ತು ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಅದು ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ಇಂತಹ ಕೆಲಸಗಳನ್ನು ಮಾಡುವ ಮೊದಲು ಪ್ರಧಾನ ಪಂಡಿತರು ಆದಂತಹ ಶ್ರೀ ಶಿವಾನಂದ ಗುರುಗಳು ಅವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತಾ, ಇಂತಹ ತೊಂದರೆಗಳು, ವಶೀಕರಣ, ಮಾಟ ಮಂತ್ರದಂತಹ ಗೌಪ್ಯ ಸಮಸ್ಯೆಗಳಿದ್ದರೂ ಪರಿಹಾರ ಮಾಡಿಕೊಡ್ತಾರೆ. ತುಂಬ ಜನ ಇವರಿಂದ ಪರಿಹಾರ ಪಡೆದು ಬೇಕಾದಷ್ಟು ಕೆಲಸಗಳಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಈ ಒಂದು ಸಣ್ಣ ಪರಿಹಾರ ತಂತ್ರವನ್ನು ಮಾಡಬೇಕು. ಎಷ್ಟು ಗಂಟೆಗೆ ಎದ್ದೇಳಬೇಕು? ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತೆ. ಸಕಲ ಕಾರ್ಯಗಳು ಯಶಸ್ವಿಯಾಗಲು ಕೂಡ ಒಂದು ನಿಗದಿತ ಸಮಯ ಅನ್ನೋದಿರುತ್ತೆ. ಆ ಸಮಯದಲ್ಲಿ ಇದ್ದು ಯಾವುದೇ ಒಂದು ಸಂಕಲ್ಪವನ್ನು ಈ ರೀತಿ ಮಾಡಿಕೊಂಡ್ರೆ ಅದು ಆ ದಿನವೇ ಕೈಗೂಡುತ್ತದೆ. ಬೆಳಗಿನ ಜಾವ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರೊಳಗೆ ಇದನ್ನು ಮಾಡಬೇಕು. ತಣ್ಣೀರಿನ ಸ್ನಾನ ಮಾಡಿದ ನಂತರ ಎರಡು ದೊಡ್ಡದಾದ ವೀಳ್ಯದೆಲೆ ಮತ್ತು ಎರಡು ದೊಡ್ಡದಾದ ಎಕ್ಕದ ಗಿಡದ ಎಲೆಗಳನ್ನು ತಂದು ಒಂದೊಂದು ಮುಷ್ಟಿ ಕಲ್ಲುಪ್ಪನ್ನು ಅದಕ್ಕೆ ಹಾಕಬೇಕು. ಪ್ರತಿ ಎಲೆಗಳ ಮೇಲೂ, ಅಂದರೆ ವೀಳ್ಯದೆಲೆಯ ಮೇಲೆ ನಿಮ್ಮ ಹೆಸರು ಮತ್ತು ಎಕ್ಕದ ಎಲೆಯ ಮೇಲೆ ಅವರ ಹೆಸರು, ಅದೇ ರೀತಿ ಒಂದು ಎಕ್ಕದ ಎಲೆಯ ಮೇಲೆ ನಿಮ್ಮ ಹೆಸರು, ವೀಳ್ಯದೆಲೆಯ ಮೇಲೆ ಅವರ ಹೆಸರು, ಆ ರೀತಿ ಬರೆದು ಇಂಟರ್ಚೇಂಜ್ ಮಾಡೋ ಥರದಲ್ಲಿ ಇಟ್ಕೊಳ್ಬೇಕು. ಎಲ್ಲ ಎಲೆಗಳ ಮೇಲೆ ಇಟ್ಟಿರುವಂತಹ ಒಂದು ಮುಷ್ಟಿ ಕಲ್ಲುಪ್ಪಿಗೆ ಎರಡೆರಡು ಪಚ್ಚ ಕರ್ಪೂರವನ್ನು ಹಚ್ಚಬೇಕು. ಅದು ಉರಿಯುವಾಗ ನೀವು ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ಯಾವ ಕೆಲಸಗಳು ಆ ವ್ಯಕ್ತಿಯಿಂದ ನಿಮಗಾಗಬೇಕು, ಯಾವ ರೀತಿಯಾದಂತಹ ಅಡೆತಡೆಗಳು ಆಗ್ತಾ ಇದೆ, ಅವರು ನಿಮ್ಮನ್ನು ಬಿಟ್ಟು ಹೊರಟೋಗಿದ್ರೆ ಮತ್ತೆ ಮರಳಿ ಬಂದು ಸೇರುವ ಹಾಗೆ ಹೇಳಿಕೊಂಡು ಈ ಎಲ್ಲ ಸಮಸ್ಯೆಗೂ ಪರಿಹಾರ ಆಗುವಂತೆ ವೈವಾಹಿಕ ಜೀವನಕ್ಕೆ ಕಾಲಿಡುವಂತೆ ಆಗಲಿ ಅಂತ ಸಂಕಲ್ಪ ಮಾಡಿ. ಒಂದು ನಿಂಬೆಹಣ್ಣನ್ನು ಅದು ಉರಿಯುವಾಗಲೇ ಅದರ ಸುತ್ತ ಒಂಬತ್ತು ಬಾರಿ ನಿವಾಳಿಸಬೇಕು. ನಿವಾಳಿಸಿದಾದ ನಂತರ ಸಂಪೂರ್ಣ ಉರಿದು ಬೂದಿಯಾದ ಮೇಲೆ ನಿಂಬೆಹಣ್ಣನ್ನು ಹೊಡೆದು ಜಜ್ಜು ಹಾಕಿ ಅಷ್ಟು ವಸ್ತುಗಳನ್ನು ತೆಗೆದುಕೊಂಡು ಯಾರೂ ಓಡಾಡದಿರುವ ಜಾಗದಲ್ಲಿ ಎರಚಿ ಬರಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟಂತಹ ಹುಡುಗ ಅಥವಾ ಹುಡುಗಿ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಾಧ್ಯವಾಗುತ್ತೆ. ಪ್ರೀತಿಸಿ ಮೋಸ ಹೋದವರು ಮತ್ತೆ ಎಲ್ಲೇ ಇದ್ದರೂ ಓಡಿ ಬಂದು ನಿಮ್ಮ ಕಾಲು ಹಿಡಿಯುವಂತೆ ಆಗುತ್ತದೆ. ಇದನ್ನು ಮಾಡುವ ಮೊದಲು ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ, ಅವರು ಇನ್ನಷ್ಟು ಸಕಲ ಸಮಸ್ಯೆಗೂ ಪರಿಹಾರ ಸಿಗುವಂತೆ ತೀಕ್ಷ್ಣವಾಗಿ ಹೇಳ್ಕೊಡ್ತಾರೆ.